ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ನನ್ನ ವ್ಲಾಗಲ್ಲಿ ಕಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಸಿಂಪಲಾಗಿ ಕ್ವಿಕ್ಕಾಗಿ ನೋಡ್ಕೊಬರೋಣ. ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಮೊದಲನೇದಾಗಿ ನಾನು ಒಂದು 2 kg ಮೆಣ್ಸಿಕಾಯಿನ ಬಿಸಿಲಲ್ಲಿ ಒಣಗಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮೆಣ್ಸಿಕಾಯಿ, ನಾನಿಲ್ಲಿ ಗುಂಟೂರು ಮೆಣ್ಸಿಕಾಯಿ 1 kg ತೊಗೊಂಡಿದ್ದೀನಿ ಮತ್ತು ಬ್ಯಾಡಗಿ ಮೆಣ್ಸಿಕಾಯಿನ 1 kg ತೊಗೊಂಡಿದ್ದೀನಿ. ಈ ಥರ ಎರಡನ್ನೂ ಸಮವಾಗಿ ತೊಗೊಳೋದ್ರಿಂದ ಖಾರನೂ ಚೆನ್ನಾಗಿ ಬರುತ್ತೆ ಮತ್ತು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಲೈಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಿಸಿಲಿದ್ರೆ ಒಂದಿನ ಒಣಗಿಸಿದ್ರೆ ಸಾಕು. ನೆಕ್ಸ್ಟ್ ನೋಡಿ, ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ತುಂಬ ಏನು ಫ್ರೈ ಮಾಡೋದು ಬೇಡ. ಫಸ್ಟು ನಿಮಗೆ ಫ್ರೈ ಮಾಡಿದಾಗ ಅದು ಫ್ರೈ ಮಾಡುವಾಗ ಸಾಫ್ಟಾಗೆ ಕಾಣಿಸುತ್ತೆ. ಅಷ್ಟಿದ್ರೆ ಸಾಕು, ಒಂದು 5 ಮಿನಿಟ್ಸ್ ಫ್ರೈ ಮಾಡಿದರೆ ಸಾಕು, ಅದು ಸಾಫ್ಟಾಗಿ ಕಾಣಿಸುತ್ತೆ. ಆಮೇಲೆ ಅದು ತಣ್ಣಗಾದ್ಮೇಲೆ ಅದು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇಷ್ಟು ಫ್ರೈ ಮಾಡಿದರೆ ಸಾಕು. ನೆಕ್ಸ್ಟ್ ನಾನು ಅದರದ್ದು ಬೀಜ ಬರುತ್ತಲ್ಲ, ಸೀಡ್ಸು ಮೆಣ್ಸಿಕಾಯ್ದು, ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಳಗಡೆ ಸ್ವಲ್ಪ ಬೀಜನೂ ಇತ್ತು. ನೋಡಿ, ಇವಾಗ ಫ್ರೈ ಮಾಡಾದಮೇಲೆ ಇದನ್ನು ಒಂದು ಮುದ್ದೆ ಕೋಲ್ನಲ್ಲಿ ನಾನು ಈ ರೀತಿ ಕುಟ್ತಾ ಇದ್ದೀನಿ. ಇವಾಗಿನ ಕುಟ್ಟ ಅವಶ್ಯಕತೆ ಇಲ್ಲ, ಮಿಲ್ಲಲ್ಲೇ ಇವಾಗ ಕಟ್ ಮಾಡೋದು, ಪೌಡ್ರು ಮಾಡೋದು ಎಲ್ಲ ಇದೆ. ನಾನು ಹಾಗೆ ಲೈಟಾಗಿ ಈ ಥರ ಕುಟ್ತಾ ಇದ್ದೀನಿ ನೋಡಿ. ಯಾಕಂದರೆ ಇದು ಈ ಬೋಸಿ ತುಂಬ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಹಂಗೆ ಕುಟ್ತಾ ಇದ್ದೀನಿ. ಮತ್ತು ನಿಮಗೆ ಇನ್ನು ಸ್ವಲ್ಪ ಖಾರ ಬೇಕಂತ ಅಂದರೆ ಖಾರ ಮೆಣ್ಸಿಕಾಯಿ ಕೂಡ ನೀವು ಯೂಸ್ ಮಾಡ್ಬೋದು. ಖಾರ ಮೆಣ್ಸಿಕಾಯಿ ಕೂಡ ಸಿಗುತ್ತೆ. ನೋಡಿ, ನಾನು ಇವಾಗೆಲ್ಲ ಕುಟ್ಟಾಯಿತು. ಇವಾಗ ಮಿಲ್ಲಿಗೆ ತಗೊಂಡೋಗಿದ್ದೆ. ಫಸ್ಟ್ ಈ ಡಬ್ಬದಲ್ಲಿ ಅದನ್ನು ಸಣ್ಣ ಪೌಡ್ರು ಮಾಡ್ಕೊಂಡು ನೆಕ್ಸ್ಟು ಈ ರೀತಿ ಮಿಲ್ಲಿಗೆ ಹಾಕ್ತಾರೆ. ಇದರಲ್ಲಿ ತುಂಬ ಸಣ್ಣದಾಗಿ ಪೌಡ್ರು ಬರುತ್ತೆ. ನೋಡಿ, ಇವಾಗ ನಾನು ಮಿಲ್ ಮಾಡಿಸ್ತಾ ಇದ್ದೀನಿ. ಕಾರದ ಪುಡಿ ಕಲ್ಲರ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡ್ತಾ ಇದ್ದಿದ್ದೀರಾ. ಮತ್ತು ಕಾರದ ಪುಡಿ ಇನ್ನೊಂದಂತ ಅಂದರೆ ನಾವು ಮಿಲ್ ಮಾಡಿದ ತಕ್ಷಣ ಏನು ಮೇಲೆ ಹಾಕ್ಬಾರ್ದು, ಆರಾಕಬೇಕು. ಒಂದು ಈ ಥರ ನಾನು ಈ ಬೋಸಿನಲ್ಲೇ ಸ್ವಲ್ಪ ಕೈ ಆಡಿಸ್ಬಿಟ್ಟು ಬಿಟ್ಟೆ ತಣ್ಣಗಾಗಂಗೆ. ನಾನು ನಿನ್ನೆ ಸಂಜೆ ಚಿಲ್ಲಿ ಪೌಡ್ರನ್ನ ಮಿಲ್ ಮಾಡಿಸಿದ್ದೆ. ಮಾರ್ನಿಂಗ್ ಎದ್ಬಿಟ್ಟು ನೋಡಿ ಇದನ್ನ ಒಂದ್ರಾಡ್ತಾ ಇದ್ದೀನಿ, ಅಂದರೆ ಜರಡಿ ಮಾಡ್ತಾಯಿದ್ದೀನಿ. ಯಾವುದೇ ಗೋಧಿ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಯಾವುದನ್ನೇ ನಾವು ಮಿಲ್ ಮಾಡಿಸಿದ್ರು ಈ ರೀತಿ ಜರಡಿ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ನಾನು ಜರಡಿ ಮಾಡ್ತಾಯಿದ್ದೀನಿ. ಮತ್ತು ಅಕ್ಕಿನ ಉರುಳ್ಬಿಟ್ಟಿದ್ದೆ, ಕಾರದ ಪುಡಿ ವೇಸ್ಟ್ ಆಗಬಾರ್ದು ಅಂತ ಲಾಸ್ಟಿಗೆ ನಾವು ಬೇಳೆನೋ ಅಥವಾ ಅಕ್ಕಿನೋ ಉರುಳು ಬಿಡ್ತಿದ್ದೀವಿ. ನಾನು ಅದರಲ್ಲಿ ಅಕ್ಕಿ ಉರುಳು ಬಿಟ್ಟಿದ್ದೆ. ಆ ಅಕ್ಕಿನ ನಾವು ಪಲಾವ್ ಮಾಡಲಿಕ್ಕೆ ಅಥವಾ ಬಿಸಿಬೇಳೆಭಾತ್ ಮಾಡಲಿಕ್ಕೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ನಾನು ಅಕ್ಕಿನ ಉರುಳ್ಬಿಟ್ಟಿದ್ದೆ. ಈ ರೀತಿ ಅಕ್ಕಿನ ಉರುಳು ಬಿಡೋದ್ರಿಂದ ಲಾಸ್ಟಿಗೆ ಏನು ಮಿಲ್ಲಲ್ಲಿ ಕಾರದ ಪುಡಿ ಇರುತ್ತೆ ಅದೆಲ್ಲ ಜೊತೆಗೆ ಬಂದ್ಬಿಡುತ್ತೆ. ಮತ್ತು ನಾನಿಲ್ಲಿ ಒಂದು ಬಾಕ್ಸಿಗೆ ತುಂಬಿಡಲಿಕ್ಕೆ ನೋಡಿ ಕರ್ಬೇವಿನ ಸೊಪ್ಪು, ಒಣಗಿರೋ ಕರ್ಬೇವಿನ ಎಲೆ ಮತ್ತು ಸಾಲ್ಟ್ ಹಾಕ್ತಾಯಿದ್ದೀನಿ. ಮೇಯ್ನು ಇವೆರಡನ್ನೂ ಹಾಕೋದ್ರಿಂದ ಕಾರದ ಪುಡಿ ನಾವು ಎಷ್ಟು ದಿನ ಇಟ್ಟರು, ಅಂದರೆ 2-3 ಮಂತ್ಸ್ ಇಟ್ಟರು ಕಾರದ ಪುಡಿ ಹಾಳಾಗಲ್ಲ. ಆ್ಯಕ್ಚುಲಿ 2-3 ಮಂತ್ಸ್ಗೆಲ್ಲ ಕಾರದ ಪುಡಿ ಹಾಳಾಗಲ್ಲ. 6 ಮಂತ್ ಇಟ್ಟರು ನಾವು ಕರ್ಬೇವಿನ ಸೊಪ್ಪು ಮತ್ತು ಉಪ್ಪನ್ನ ಮಿಕ್ಸ್ ಮಾಡಿ ಇಡೋದ್ರಿಂದ, ಅಂದರೆ ಒಣಗಿರೋ ಕರಿಬೇವಿನ ಎಲೆನ ಮತ್ತು ಉಪ್ಪನ್ನ ಮಿಕ್ಸ್ ಮಾಡಿ ಇಡೋದ್ರಿಂದ ಕಾರದ ಪುಡಿ ಕೆಡೋದಿಲ್ಲ. ನೋಡಿ, ಕಾರದ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೀವೇ ನೋಡ್ತಿದ್ದೀರಾ. Thank you all.